ಜಮೀರ್ ಹೇಳಿಕೆಯಿಂದ ಸಿಡಿದೆದ್ದ ನೆಲಮಂಗಲ ಒಕ್ಕಲಿಗ ಸಮುದಾಯ, ರಾಜೀನಾಮೆಗೆ ಆಗ್ರಹ. ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಒಕ್ಕಲಿಗ ಯುವ ವೇದಿಕೆ ಹಾಗೂ ಒಕ್ಕಲಿಗ ಒಕ್ಕೂಟದ ನಾಯಕರು ಪ್ರತಿಭಟನೆ ನಡೆಸಿದ್ದು, ಕುಮಾರಸ್ವಾಮಿ ಮತ್ತು ದೇವೇಗೌಡರಿಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ ಜಮೀರ್ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ನೆಲಮಂಗಲದ ಕುಣಿಗಲ್ ಬೈಪಾಸ್ನಲ್ಲಿ ಪ್ರತಿಭಟನೆ ನಡೆಸಿದ್ದು, ನೂರಾರು ಒಕ್ಕಲಿಗ ಸಮುದಾಯದ ಮುಖಂಡರಿಂದ ಪ್ರತಿಭಟನೆ ನಡೆಸಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ಕುಮಾರಸ್ವಾಮಿ ವಿರುದ್ಧ ಅವಹೇಳನಕಾರಿ ಪದಬಳಕೆ ಹಿನ್ನೆಲೆ ಆಕ್ರೋಶಗೊಂಡ ಒಕ್ಕಲಿಗರ ಸಮುದಾಯದಿಂದ ಭಾರೀ ಆಕ್ರೋಶ ವ್ಯಕ್ತವಾಗಿದ್ದು, ಜಮೀರ್ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಜಮೀರ್ ಪ್ರತಿಕೃತಿ ದಹಿಸಿದರು. ಕುಣಿಗಲ್ ಬೈಪಾಸ್ ಬಳಿ ಮಾನವ ಸರಪಳಿ ಮಾಡಿ ಜಮೀರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತುಮಕೂರು, ಬೆಂಗಳೂರು, ಮಂಗಳೂರು ಎರಡು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾನವ ಸರಪಳಿ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಪಕ್ಷಭೇದ ಮರೆತು ಕಾಂಗ್ರೆಸ್ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು, ಮಾನವ ಸರಪಳಿಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಕೆಲಕಾಲ ಅಸ್ತವ್ಯಸ್ತ ಉಂಟಾಗಿತ್ತು. ಕುಣಿಗಲ್ ಬೈಪಾಸ್ನಿಂದ ನೆಲಮಂಗಲ ತಾಲೂಕು ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. Bureau report, NKST4 news, Bengaluru.
ಅಲ್ವಾ, ಇವತ್ತು ನಾವೆಲ್ಲರೂ ಕೂಡ ಸೇರಿ ಇಲ್ಲಿ ಒಂದು ಮನವಿಯನ್ನ ತಹಸೀಲ್ದಾರ್ ಅವರಿಗೆ ಕೊಟ್ಟಿರೋದು. ಹಾಗಾಗಿ ಮುಂದೆಯೂ ಕೂಡ ಇದೇ ರೀತಿ ಮಾತಾಡಿದ್ರೆ ನಾವು ವಿಧಾನಸೌಧ ಚಲೋ ಅಂತಕ್ಕಂಥ ಒಂದು ಗುರಿಯನ್ನ ಇಟ್ಟುಕೊಂಡು ಅವರ ಬಗ್ಗೆ ನಾವು ಕೂಡ ಮುಖ್ಯಮಂತ್ರಿಗಳಿಗೆ ಮತ್ತು DC ಅವರಿಗೆ ಒಂದು ಮನವಿಯನ್ನ ಕೊಡೋದಕ್ಕೆ ಏರ್ಪಾಡು ಮಾಡ್ತೀವಿ.
ಹೋರಾಟಗಳು ಸಾಂಕೇತಿಕವಾಗಿ ಮಾತ್ರ ಉಳಿತಾವ ಅಥವಾ ಉಗ್ರರ ಕಾಣುತ್ತಾ?
ಯಾವುದೇ ಕಾರಣಕ್ಕೂ ಸಾಂಕೇತಿಕವಾಗಿ ಉಳ್ಕೊಳ್ಳಲ್ಲ. ಯಾಕಂದ್ರೆ ಇವ್ರು ಮಾತಾಡಿರ್ತಕ್ಕಂಥದ್ದು ನಮ್ಮ ಮಾಜಿ ಪ್ರಧಾನಿಗಳಾದ ದೇವೇಗೌಡ ಅಪ್ಪಾಜಿ ಅವರ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ನಮ್ಮ ಕೇಂದ್ರ ಸಚಿವರಾದ ಕುಮಾರಣ್ಣನವರ ಬಗ್ಗೆ ಮಾತಾಡೋದು. ಯಾವುದೇ ಕಾರಣಕ್ಕೂ ಸಾಂಕೇತಿಕವಾಗಿ ಉಳ್ಕೊಳ್ಳಲ್ಲ. ಇದು ಉಗ್ರವಾಗಿ ಉಗ್ರ ಹೋರಾಟಕ್ಕೆ ಇಳಿತದೆ.
ನಿಮಗೆಲ್ಲ ಗೊತ್ತೇ ಇದೆ ಇವತ್ತಿನ ದಿನ ಏನು ನಾವು ಸೇರಿದ್ದೀವಿ ಅಂತ. ಏನೋ ಒಬ್ಬ ದುರಹಂಕಾರಿ, ಒಬ್ಬ ಅಯೋಗ್ಯ, ಒಬ್ಬ ಏನಕ್ಕೂ ಬಾರ್ದನ್ನ ಒಬ್ಬ MLA ಮಾಡಿ ಅವನೊಂದು ಪಟ್ಟ ಕಟ್ಟಿ ಅವನಿಗೆ ಇವತ್ತು ಮುಖ್ಯ ಸಚಿವನಾಗಕ್ಕೆ ಕಾರಣರಾದ ನಮ್ಮೆಲ್ಲ ಕುಲದ ಆರಾಧ್ಯ ದೇವ, ನಾವು ಅವ್ರನ್ನ ದೇವ್ರು ಅನ್ಕೊಂಡಿದ್ದೀವಿ. ನಮ್ಮ ಮನೇಲಿ ಅಪ್ಪಾಜಿಯಿಂದ ನಾವು ಅಪ್ಪನ್ ಬಿಟ್ರೆ ಮತ್ತೆ ದೇವೇಗೌಡರ ಅಪ್ಪಾಜಿನೇ ಅಪ್ಪಾಜಿನೇದು. ಅಂತ ಅಪ್ಪಾಜಿ ಬಗ್ಗೆ ಒಬ್ಬ ಏನಕ್ಕೂ ಬಾರ್ದವನು, ಏನಕ್ಕೂ ಸಲ್ದವನ್ನ ಮಿನಿಸ್ಟರ್ ಮಾಡಿ MLA ಮಾಡಿದಂತ ಅವ್ರ ಮನೆಯಲ್ಲಿ ಹೋಗ್ ಬರ್ತಾ ಅವ್ರ ಅನ್ನ ತಿಂದು ಅವ್ರ ಮನೆ ಬೆಳೆದು ಎಲ್ಲ ಮಾಡಿದ್ದ ಜಮೀರು ಅವರು ದೇವೇಗೌಡರ ಬಗ್ಗೆ ಮಾತಾಡಂಗ ಅದೇ ಇವತ್ತು. ಇವೆಲ್ಲ ಸರಿ ಹೋಗಲ್ಲ ಜಮೀರ್ ಖಾನ್ ಅವರೇ. ಇವತ್ತು ದೇವೇಗೌಡರು ಕೂಗಿದ್ರೆ 1000 ಜನ ಬರೋ ಮಟ್ಟಕ್ಕಿದ್ದಾರೆ. ಅವ್ರನ್ನ ಪೂಜೆ ಮಾಡೋರಿದ್ದಾರೆ. ಅವರು ನಮ್ಮ ನಾಯಕರು ಅಂತ ನಾವೆಲ್ಲ ಸ್ವೀಕಾರ ಮಾಡಿದೀವಿ. ಅವ್ರ ಬಗ್ಗೆ ಇವತ್ತೇ ನೀವು ಬಿಟ್ಬಿಡಿ, ಮಾತಾಡೋದಿಲ್ಲ. ಇವತ್ತು ನಿಮ್ಗೆಲ್ಲ ತೋರಿಸಿದ್ದು ಅದೇ ಟ್ರಯಲ್ ಅಷ್ಟೇ, ಇನ್ನ ಮುಂದೆ ಇದೆ. ಇವತ್ತು ನೆಲಮಂಗಲ ತಾಲೂಕಲ್ಲಿ ಒಕ್ಕಲಿಗರು ಬದುಕವ್ರೆ, ನಾವು ಸ್ಟಾರ್ಟ್ ಮಾಡಿದೀವಿ. ರಾಜ್ಯಾದ್ಯಂತ ಪ್ರಚಾರ ಆಗ್ತದೆ, ಇದು ರಾಜ್ಯಾದ್ಯಂತ ಪ್ರತಿಭಟನೆ ಸ್ಟಾರ್ಟ್ ಆಗ್ತದೆ. ಜಮೀರ್ ಖಾನ್ ಅವರೇ, ಯಾರೋ ಹೇಳ್ತಾರೆ ಅಂತ ಕೇಳಿ ನೀವು ಸುಮ್ನೆ ಏನು ಬೇಕು ಮಾತಾಡೋದಲ್ಲ, ನಿಮ್ಮ ನಾಲಿಗೆ ಮೇಲೆ ಬಿಗಿ ಇರಲಿ. ನಾವು ಈ ದೇಶಕ್ಕೆ ಒಕ್ಕಲಿಗರು ಅನ್ನ ಕೊಟ್ಟವರು, ಒಕ್ಕಲಿಗ ಅನ್ನ ಕೊಟ್ಟದ್ದು ಗೊತ್ತದೆ, ಕೈಯಲ್ಲಿ ಬೇರೆ ಮಾಡೋದು ಗೊತ್ತಿದೆ. ದಯವಿಟ್ಟು ಅವಕಾಶ ಕೊಡದಲೆ ನಮ್ಮನ್ನು ಪ್ರಚೋದನೆ ಮಾಡಬೇಡಿ. ಇವತ್ತು ಲಾಸ್ಟ್ ಇದೆ, ಹೋಗಿ ನೀವು ಕ್ಷಮೆ ಕೇಳಿ ದೇವೇಗೌಡರನ್ನ, ಕುಮಾರಣ್ಣ ಕ್ಷಮೆ ಕೇಳಿ. ಇಲ್ಲಿ ನೆಲಮಂಗಲ ತಾಲೂಕಲ್ಲಿ ಪಕ್ಷಾತೀತವಾಗಿ ಬಂದು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಏನಕ್ಕೆ ಅಂದ್ರೆ ನಮ್ಮ ದೇವೇಗೌಡರು ನಮ್ಮದು ದೈವ, ಅದು ನಮ್ಮ ಹಿರೇ ಜೀವ, ಅದು ಅದಕ್ಕೆ ನಾವು ಅಪಮಾನ ಮಾಡಕ್ ಬಿಡೋದಿಲ್ಲ. ನೀವೇನಾದ್ರೂ ಇವತ್ತೇ ನಿಮ್ಮವನ್ನ ಫುಲ್ ಸ್ಟಾಪ್ ಇಡ್ಬೇಕು. ನೀವು ರಾಜಕೀಯ ಪ್ರೇರಿತ ಮಾತಾಡಬಾರ್ದು. ದಯವಿಟ್ಟು ಫುಲ್ ಸ್ಟಾಪ್ ಕೊಟ್ಟು ಇವತ್ತು ಕ್ಷಮೆ ಕೇಳಬೇಕು ಅಂತ ಈ ಒಂದು ಸಮಾರಂಭ ಏರ್ಪಡಿಸಿದ್ವಿ. ದಯವಿಟ್ಟು ನೀವು ಮತ್ತೆ ಈಗ ಇವತ್ತು ಅವಕಾಶ ಮಾಡ್ಕೋಬೇಡಿ. ಮತ್ತೆ ಈ ನೆಲಮಂಗಲ ತಾಲೂಕಲ್ಲಿ ಏನು ಯುವ ವೇದಿಕೆ ನಾವು ಒಂದು ದಿನ ಮುಂಚೆ ಅಷ್ಟೇ ನಾವು ತೀರ್ಮಾನ ಮಾಡಿದ್ದು. ಒಕ್ಕೂಟಗಳು, ಸಂಘ ಸಂಸ್ಥೆಗಳು, ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘ, ಒಕ್ಕಲಿಗ ಯುವ ವೇದಿಕೆ, ನೆಲಮಂಗಲ ಒಕ್ಕಲಿಗರ ಸಂಘ ಎಲ್ಲ ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿ ಯಶಸ್ಸು ಮಾಡಿದ್ದೀವಿ. ಇದು ಸುಮ್ಮನೆ ಇದು ಟ್ರಯಲ್ ಅಷ್ಟೇ, ನಿಮ್ಗೆ ಮುಂದಿನ ತುಂಬಾ ಹೋರಾಟ ನಡೀತಾ ಇದೆ. ನಾವು ಬಂದಿರೋ ಲೀಡರ್ ಅಷ್ಟೇ ಬಂದಿದ್ದೀವಿ ಇವತ್ತು, ಕುಲ ಬಾಂಧವರು ಬಂದಿಲ್ಲ, ಅವರೆಲ್ಲ ಹೊಲ್ತೋ ಕೆಲಸ ಮಾಡ್ಕೊಂಡವ್ರೆ. ಅವರೆಲ್ಲ ಬಂದ್ರೆ ಇನ್ನೂ ಹೆಚ್ಚು ಮಟ್ಟಕ್ಕೆ ಹೋಗ್ತದೆ ಅಂತ ಹೇಳ್ತಾ ಇವತ್ತು ಬಂದಿದ್ದ ಎಲ್ಲರಿಗೂ ಸಹ ನಾನು ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.
ಗೌರವ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆತ ಪಬ್ಲಿಕ್ ಬಂದು ಕ್ಷಮಾಪಣೆ ಕೇಳಬೇಕು ಅಂತಕ್ಕಂಥದ್ದು ನೆಲಮಂಗಲ ತಾಲೂಕಿನ ಎಲ್ಲ ಒಕ್ಕಲಿಗರ ಪರವಾಗಿ. ಇಲ್ಲಿ ಪಕ್ಷ ಯಾರೇನೋ ಮಾಡ್ಕೊಳ್ಳಿ, ಪಕ್ಷದ ಬಗ್ಗೆ ಅವಶ್ಯಕತೆ ಇಲ್ಲ. ಒಬ್ಬ ಹಿರಿಯ ನಾಯಕ ಇವತ್ತು ಮುಂದೆ 20 ವರ್ಷ ಕಂಡ್ರು ಕೂಡ ಈ ದೇಶದಲ್ಲಿ ಯಾರು ಯಾರು ಪ್ರಧಾನಮಂತ್ರಿ ಆಗ್ತಾರೆ ಹೆಸರು ಕಾಣ್ತಾ ಇಲ್ಲ. ಅಂತ ಪುಣ್ಯಾತ್ಮ 25 ವರ್ಷ ಹಿಂದಾದ್ರೂ ಕೂಡ ಇಡೀ ರಾಜ್ಯಕ್ಕೆ ಒಂದು ಕೀರ್ತಿ ಕೊಟ್ಟಂತ ವಿರುದ್ಧ ಮಾತಾಡ್ತಕ್ಕಂಥದ್ದು ಬಹಳ ಖಂಡನೀಯ ಅಂತಕ್ಕಂಥ ಮಾತನ್ನ ನಮ್ಮೆಲ್ಲರ ಪರವಾಗಿ, ಈ ನೆಲಮಂಗಲ ಜನತೆ ಪರವಾಗಿ ನಾವು ಖಂಡಿಸ್ತಾ ಇದೀವಿ. ಅವ್ರಿಗೇನೋ ಗೌರವ ಕೊಡ್ತಕ್ಕಂಥ, ಅವ್ರಿಗೇನಾದ್ರು ತಾಕತ್ತಿದ್ರೆ ದೇವೇಗೌಡ ಇಡೀ ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಪ್ರತಿ ತಾಲೂಕು ತಾಲೂಕಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಜಮೀರ್ ಅಹಮದ್ ಖಾನ್ ನಿಮಗೆ ಚಾಲೆಂಜ್ ಆಗ್ತಾ ಇದ್ದೀನಿ, ಚಾಮರಾಜಪೇಟೆ ಬಿಟ್ಟು ಯಾವ ತಾಲೂಕೆಲ್ಲ ಕೂಡ ಗೆದ್ರೆ ದೇವೇಗೌಡರು ವಿಚಾರ ಮಾತಾಡ್ತಿದ್ರೆ ಯಾವ ನೈತಿಕತೆ ಐತೆ? ಅವ್ರನ್ನ ಕೇವಲ ಖರೀದಿ ಮಾಡ್ತಿರ್ತಕ್ಕಂಥ ಮಾತಾಡ್ತಲ್ಲ. ನೀನು ಅವ್ರ ಮನೆ ನಾಯಿಗೂ ಕೂಡ ತಾಕತ್ತಲ್ಲ, ಅವ್ರ ಮನೆ ನಾಯಿ ಸಾಕು ಕೂಡ ತಾಕತ್ತಲ್ಲ ಅಂತ ಮಾತಾಡಲಿಕ್ಕೆ ಬರ್ತೀನಿ ಬಂಧುಗಳೇ. ಅವ್ರು ಯಾವ ಬಾಯಿರ್ತದೆ ನೀನು ಅವತ್ತಲ್ಲಿರ್ತಕ್ಕಂಥ ರಾಮದಾಸ್ ಕರ್ಕೊಂಡು ಕೆಲವು ಹೋಗಿದ್ರೆ ಅಲ್ಲಿ ಜನ ನಿಮ್ಗೆ ಏನಂತಕ್ಕಂಥದ್ದು ಪಾಠ ಕಲಿಸ್ತಾ ಇದ್ರು. ತಪ್ಪು ಬಂದಿದ್ಯಾ? ಒಂದ್ ಕಡೆ ಎಲ್ಲ ಒಂದ್ ಕಡೆ ಒಕ್ಕಲಿಗರ ಮುಖಂಡರು ಉಳಿಬೇಕು ಅಂತಕ್ಕಂಥದ್ದನ್ನ ನೀನ್ ಮನಸ್ಸಲ್ಲಿ ಕಂಡಿದ್ಯಾ? ನಿನ್ನ ಹಣೆ ಬರದಲ್ಲೇ ಬರ್ದಿಲ್ಲ. ಚಾಮರಾಜನಗರದಲ್ಲಿ ಗುಜ್ರಿಗಳು ಗುಜ್ರಿಗಳಿರ್ತಕ್ಕಂಥ ಸಾವಿರ ಹೋರಾಟ ಗೆದ್ದ ಇದೆ ಬಿಟ್ರೆ ಯಾರ ಒಂದು ಕ್ಷೇತ್ರದಲ್ಲೂ ಕೂಡ ಜಿಲ್ಲಾ ಪರಿಷತ್ ಮೆಂಬರ್ ಮಾಡಕ್ಕೆ, ಒಂದು ತಾಲೂಕು ಪಂಚಾಯತ್ ಮೆಂಬರ್ ಮಾಡಕ್ಕೆ ತಾಕತ್ತಿರ್ತಕ್ಕಂಥ ಒಬ್ಬ ಮೇಲೆ ದೇವಮೂರ್ತಿ ಮಾತಾಡ್ತೇನಪ್ಪ ಜಮೀರ್ ಅಹಮದ್ ಖಾನ್. ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕೂತ್ಕೊಳ್ಳಿ, ನಿನ್ನೆಲ್ಲೂ ನಾನು ಕೂತ್ಕೊಂತೀನಿ, ನೀನ್ ಚಾಲೆಂಜ್ ಮಾಡು, ನಾನು ಚಾಲೆಂಜ್ ಮಾಡ್ತೀನಿ. ನೀನೆಲ್ಲ ಪಕ್ಷ ಅಂತ ಹೇಳ್ತಾ ಆ ಚಾಮರಾಜಪೇಟೆ ಒಂದ್ಬಿಟ್ಟು ಕಾರ್ಯಕರ ಪಕ್ಷ ಅಂತಾರೆ, ನೀನ್ ಮಾತಾಡೋದಕ್ಕೆ ಅವ್ನಿಗೆಲ್ಲ ನಾವು ಜಮೀರ್ ಮತ್ತೆ ಜಮೀರ್ ನಮ್ಮ ನಮಸ್ಕಾರ ಅಂತ ಪ್ರಶ್ನೆ ಬೇಡ. ಆ ಅಯೋಗ್ಯನಿಗೆ ಬದುಕಿಸ್ಬೇಕು ಜನ. ಒಂದ್ ಕಡೆ ನಮ್ಮೆಲ್ಲ ರೈತರುಗಳಿಗೆಲ್ಲ ಒಟ್ಟು ಸೇರ್ಸ್ಬಿಟ್ಟು ಏನ್ ಮಾಡ್ಬೇಕು? ಮುಖ್ಯಮಂತ್ರಿ ಆಗಲ್ಲ ಎಲ್ಲೂ.